ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಬಿಹಾರ ಎಲೆಕ್ಷನ್ ರಿಸಲ್ಟ್ ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ದೊಡ್ಡ ಬೆಳವಣಿಗೆಗಳನ್ನು ತರ್ತಾ ಇದೆ. ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ದೊಡ್ಡ ಚೇಂಜಸ್ ಅನ್ನು ಕೂಡ ಬಿಹಾರ ಎಲೆಕ್ಷನ್ ರಿಸಲ್ಟ್ ತರ್ತಾ ಇದೆ. ಬಿಹಾರದಲ್ಲಿ ಆಗಿರುವಂತಹ ರಿಸಲ್ಟ್ನಿಂದಾಗಿ ಈಗ I N D I A ಒಕ್ಕೂಟ ಛಿದ್ರ ಛಿದ್ರ ಆಗುವುದರ ಜೊತೆಗೆ I N D I A ಒಕ್ಕೂಟ ಹೊಸ ಒಂದು ತಮ್ಮದೇ ಆದಂತಹ ಅಲಯನ್ಸನ್ನು, ಅಂದರೆ ತಮ್ಮದೇ ಆದಂತಹ ಮೈತ್ರಿಯನ್ನು ರಚಿಸೋದಕ್ಕೆ ಮುಂದಾಗಿವೆ. ಅದರ ಒಂದು ಮುಖ್ಯಸ್ಥಿಕೆಯನ್ನು ಮಮತಾ ಬ್ಯಾನರ್ಜಿಯವರು ವಹಿಸಿಕೊಳ್ಳುವಂತಹ ಎಲ್ಲ ಚಿಂತನೆಗಳು ಕೂಡ ನಡೀತಾ ಇದೆ. ಹಾಗಾದರೆ I N D I A ಒಕ್ಕೂಟದಲ್ಲಿ ಆಗ್ತಾ ಇರೋದೇನು, ಬಿಹಾರ ಎಲೆಕ್ಷನ್ ರಿಸಲ್ಟ್ನಿಂದಾಗಿ ಕಾಂಗ್ರೆಸ್ಗೆ ಆಗಿರುವಂತಹ ಲಾಸಸ್ಗಳು ಏನು ಮತ್ತು ಯಾರ್ಯಾರು ಕಾಂಗ್ರೆಸ್ ಮೇಲೆ ಈಗ ಮುಗಿ ಬೀಳ್ತಾ ಇದ್ದಾರೆ ಮತ್ತು ರಾಹುಲ್ ಗಾಂಧಿಯವರ ಮುಂದಿನ ರಾಜಕೀಯ ಭವಿಷ್ಯದ ಬಗ್ಗೆ ಏನು ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಬಿಹಾರ ಎಲೆಕ್ಷನ್ಗೂ ಮುಂಚೆ ಆರ್ ಜೆ ಡಿ ಬಹಳ ಅಂದರೆ ಬಹಳ ಲೀಡ್ನಲ್ಲಿ ಇತ್ತು. ಏನು ಅಂದರೆ ಬಿಹಾರ ಎಲೆಕ್ಷನ್ಗೂ ಒಂದು ವರ್ಷದ ಮುಂಚೆ ಅಲ್ಲಿ ಇರುವಂತಹ ಕೆಲವು ಸಮೀಕ್ಷೆಗಳು ಅದೆಲ್ಲವನ್ನೂ ಕೂಡ ನೋಡಿದಾಗ ಅಲ್ಲಿ ತೇಜಸ್ವಿ ಯಾದವ್ ಅವರು ಗೆಲ್ಲುವಂತಹ ಬಹಳಷ್ಟು ಅವಕಾಶಗಳು ಕೂಡ ಇದ್ವು. ತೇಜಸ್ವಿ ಯಾದವ್ ಅವರು ಕೂಡ ಅಲ್ಲಿ ತಾವು ಗೆಲ್ಲುವ ಭರವಸೆಯನ್ನು ಇಟ್ಟುಕೊಂಡಿದ್ರು. ಯಾಕೆ ಅಂದರೆ ಬಿಹಾರದಲ್ಲಿ ಆಡಳಿತ ವಿರೋಧಿ ಅಲೆ ಬಹಳ ದೊಡ್ಡ ಮಟ್ಟದಲ್ಲಿತ್ತು. ನಿತೀಶ್ ಕುಮಾರ್ ಅವರ ಆ ಒಂದು ಆಡಳಿತದ ಅವಧಿ ಏನಿತ್ತಲ್ಲ, ಅಲ್ಲಿ ಬಿಹಾರದಲ್ಲಿ ಯಾವುದೇ ರೀತಿಯಾಗಿರುವಂತಹ ಡೆವಲಪ್ಮೆಂಟ್ ಆಗಿಲ್ಲ ಅನ್ನೋದರ ಒಂದು ಬಹಳ ದೊಡ್ಡ ಸೂಚನೆಯನ್ನು ಕೊಡ್ತಾ ಇತ್ತು. ಈ ಮೂಲಕವಾಗಿ ಆರ್ ಜೆ ಡಿ ಅಲ್ಲಿ ಬಹಳ ಕಾನ್ಫಿಡೆನ್ಸ್ ಆಗಿತ್ತು. ಆದರೆ ಎಲೆಕ್ಷನ್ ರಿಸಲ್ಟ್ ಬಂದಾದ ನಂತರದಲ್ಲಿ ಅಲ್ಲಿ ಎಲ್ಲವೂ ಕೂಡ ಅದಲು ಬದಲಾಗಿತ್ತು. ಅದಕ್ಕೆ ಕಾರಣ ಏನು ಅಂತ ಈಗ ಆರ್ ಜೆ ಡಿ ಬಹಳ ಸ್ಪಷ್ಟವಾಗಿ ಅಧ್ಯಯನವನ್ನು ಮಾಡಿ ಸ್ಪಷ್ಟಪಡಿಸಿದೆ. ಏನು ಅದಕ್ಕೆ ಕಾರಣ ಅಂದರೆ, ಅಲ್ಲಿ ರಾಹುಲ್ ಗಾಂಧಿಯವರು ಬಂದು ಏನು ಯಾತ್ರೆಯನ್ನು ಮಾಡಿದ್ರು, ಆ ಎಲ್ಲ ಯಾತ್ರೆಯಲ್ಲಿ ರಾಹುಲ್ ಗಾಂಧಿಯವರು ಕೇವಲ ಹರಿಯಾಣ ಮತ್ತು ಕರ್ನಾಟಕದ ಮತಚೋರಿ, ಓಟು ಚೋರಿ ವಿಚಾರವಾಗಿಯೇ ಮಾತನಾಡಿದರು ಹೊರತಾಗಿ ಬೇರೆ ಯಾವ ವಿಚಾರವೂ ಕೂಡ ಮಾತನಾಡಿಲ್ಲ. ಅಲ್ಲಿ ಬೇರೆ ಯಾವ ಅಭಿವೃದ್ಧಿಯ ವಿಚಾರವೂ ಕೂಡ ಮಾತನಾಡಿಲ್ಲ. ಮತ್ತು ಸದ್ಯ ಇರುವಂತಹ ಆಡಳಿತ ಪಕ್ಷದ ಏನದು ಆಡಳಿತ ವಿರೋಧಿ ಅಲೆ ಇತ್ತಲ್ಲ, ಅದರ ಬಗ್ಗೆಯೂ ಕೂಡ ಮಾತನಾಡಿಲ್ಲ. ಸೊ ಹಾಗಾಗಿಯೇ ಅಲ್ಲಿ ಬಿಹಾರದಲ್ಲಿ ಜನರಿಗೆ ಏನು ತಲುಪಬೇಕಾಗಿತ್ತಲ್ಲ ಮೆಸೇಜ್, ಅದು ತಲುಪಲಿಲ್ಲ ಅನ್ನೋದು ಈಗ ಆರ್ ಜೆ ಡಿ ಕಂಡುಕೊಂಡಂತಹ ಒಂದು ಆನ್ಸರ್. ಸೊ ಹಾಗಾಗಿಯೇ ಆರ್ ಜೆ ಡಿ ಈಗ ಕಾಂಗ್ರೆಸ್ ಮೇಲೆ, ಅದರಲ್ಲೂ ರಾಹುಲ್ ಗಾಂಧಿ ಅವರ ಮೇಲೆ ಮುಗಿ ಬೀಳ್ತಾ ಇದೆ. ರಾಹುಲ್ ಗಾಂಧಿ ಅವರ ಸಖ್ಯದಿಂದಲೇ, ಅವರ ಮೈತ್ರಿಯಿಂದಲೇ ನಮಗೆ ಈ ರೀತಿಯಾಗಿ ಆಗಿದೆ. ಹಾಗಾಗಿ ನಾವು ಈಗ I N D I A ಕೂಟದಲ್ಲಿ ಇರೋದಿಲ್ಲ, ನಾವು ಮುಂದಿನ ಎಲೆಕ್ಷನ್ಗಳ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು ಮತ್ತು ನಾವು ನಮ್ಮ ರಾಜ್ಯದಲ್ಲಿ ನಾವು ಇದ್ದೀವಿ ಅಂತ ತೋರಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ತೇಜಸ್ವಿ ಯಾದವ್ ಅವರು ಹೆಜ್ಜೆ ಇಟ್ಟಿದ್ದಾರೆ. ಅದರ ಜೊತೆಗೆ ಈ ಒಂದು ಎಲೆಕ್ಷನ್ನ ರಿಸಲ್ಟ್ ಬಂಗಾಳದ ಎಲೆಕ್ಷನ್ ಮೇಲೆಯೂ ಕೂಡ ಬಹಳ ದೊಡ್ಡ ಪರಿಣಾಮ ಬೀರಿದೆ ಮತ್ತು ತಮಿಳುನಾಡು ಎಲೆಕ್ಷನ್ ಮೇಲೆಯೂ ಕೂಡ ಪರಿಣಾಮ ಬೀರಿದೆ. ಗೆಳೆಯರೆ, ಈಗಾಗಲೇ I N D I A ಒಕ್ಕೂಟ Rahul Gandhi ಅವರ ನಾಯಕತ್ವವನ್ನು ವಿರೋಧಿಸ್ತಾ ಇದೆ. ನಾವು ಈಗ ಕಾಂಗ್ರೆಸ್ ಜೊತೆ ಸಖ್ಯ ಬೆಳೆಸೋದೇ ಇಲ್ಲ ಅಂತ ಆಲ್ರೆಡಿ ಈಗ ಈ ಒಂದು ಕೂಟದಿಂದ ಜಮ್ಮು ಕಾಶ್ಮೀರದ ಎಲೆಕ್ಷನ್ನ ನಂತರ ಎನ್ ಸಿ ಪಿ ಹೊರಗಡೆ ಬಂದಿತ್ತು. ಆ ಜಮ್ಮು ಕಾಶ್ಮೀರದಲ್ಲಿ ಮುಖ್ಯಮಂತ್ರಿಯಾಗಿರುವಂತಹ ಒಮರ್ ಅಬ್ದುಲ್ಲಾ ಅವರೇ ಹೇಳಿದ್ರು, ನಮಗೆ Rahul Gandhi ಅವರಿಂದ ಯಾವ ನೆರವೂ ಕೂಡ ಬೇಕಾಗಿಲ್ಲ, ನಾವು ಮೋದಿ ಅವರ ಜೊತೆಗೆ ಹೋಗ್ತೀವಿ ಅಂತ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಒಮರ್ ಅಬ್ದುಲ್ಲಾ ಕೊಟ್ಟಿದ್ರು. ಆನಂತರ ದೆಹಲಿ ಎಲೆಕ್ಷನ್ನಲ್ಲಿ ನಿಮ್ಮ ಸಹವಾಸವೇ ಬೇಡ, ನಾವು ಸ್ವತಂತ್ರವಾಗಿ ಎಲೆಕ್ಷನನ್ನು ಎದುರಿಸ್ತೀವಿ, ನಮಗೆ ಯಾವ ಮೈತ್ರಿಯೂ ಬೇಡ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಹೇಳಿದರು. ಹಾಗಾಗಿ ಅಲ್ಲಿ ಎರಡು ಕಡೆ ಕಾಂಗ್ರೆಸ್ ತನ್ನ ಮೈತ್ರಿಯನ್ನು ಕಡಿದುಕೊಂಡಿತ್ತು. ಈಗ ಮೂರನೇ ಕಡೆಯೂ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ. ಯಾವ ರೀತಿಯಾಗಿ ಅಂತ ಹೇಳ್ತೀನಿ. ಪಶ್ಚಿಮ ಬಂಗಾಳದಲ್ಲಿ ನಾವು ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನು ಹೋಗೋದೇ ಇಲ್ಲ ಅಂತ ಈಗ ಮಮತಾ ಬ್ಯಾನರ್ಜಿ ಅವರು ನಿರ್ಧಾರವನ್ನು ಮಾಡಿದ್ದಾರೆ. ಪಶ್ಚಿಮ ಬಂಗಾಳ ಎಲೆಕ್ಷನ್ ಗೆಲ್ಲಬೇಕು ಅಂದರೆ ಲೋಕಲ್ ಆಗಿ, ಅಂದರೆ ಆಯಾ ರಾಜ್ಯದಲ್ಲಿ ನಮ್ಮ ಒಂದು ಪಕ್ಷ ಏನಿದೆಯಲ್ಲ ಅದು ತುಂಬ ಬಲಿಷ್ಠವಾಗಿದೆ, ನಮಗೆ ಯಾವುದೇ ರಾಷ್ಟ್ರೀಯ ಪಕ್ಷದ ಅವಶ್ಯಕತೆ ಇಲ್ಲ, ನಮ್ಮ ಪ್ರಾದೇಶಿಕ ಪಕ್ಷ ಬಲಿಷ್ಠ ಆಗಿದೆ, ಅದರಲ್ಲೂ ಕೂಡ ನಾವು ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನು ಮಾಡಿಕೊಳ್ಳೋದಿಲ್ಲ ಅಂತ ಈಗ ಮಮತಾ ಬ್ಯಾನರ್ಜಿ ಅವರು ನಿರ್ಧಾರವನ್ನು ಮಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಈ ನಿರ್ಧಾರವನ್ನು ಮಾಡ್ತಾ ಇದ್ದ ಹಾಗೆ I N D I A ಕೂಟದಲ್ಲಿ ದೊಡ್ಡ ಬಿರುಗಾಳಿಯೇ ಉಂಟಾಗಿದೆ. ಏನು ಆ ಬಿರುಗಾಳಿ ಅಂದರೆ, ನಾವು ಎಲ್ಲೆಲ್ಲಿ ಎಲೆಕ್ಷನನ್ನು ಸೋತಿದ್ದೀವಲ್ಲ ಆ ಎಲ್ಲ ಎಲೆಕ್ಷನ್ಗಳನ್ನು ಸೋಲೋದಕ್ಕೆ Rahul Gandhi ಮತ್ತು ಕಾಂಗ್ರೆಸ್ಸೇ ಕಾರಣ ಅಂತ ಎಲ್ಲರೂ ಕೂಡ ಈಗ ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಹೌದು, Rahul Gandhi ಅವರು ಬಂದು ಇಲ್ಲಿ ಮಾಡಬೇಕಾಗಿರುವಂತಹ ಕೆಲಸವನ್ನು ಮಾಡೋದಿಲ್ಲ, ನಮಗೆ ಕಾಸ್ಟ್ಲಿ ಆಗುವಂತಹ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಶಿವಸೇನೆಯು ಕೂಡ ಅದೇ ಹೇಳ್ತು. ಆನಂತರ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿಯಾಗಿದ್ದಂತಹ ಶರದ್ ಪವಾರ್ ಅವರು ಕೂಡ ಅದನ್ನೇ ಹೇಳಿದ್ರು. ಏನು ಅಂದರೆ, ನಾವು ಇಲ್ಲಿ ಕಾಂಗ್ರೆಸ್ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡ್ವಿ, ಇವರು ಇಲ್ಲಿ ಬಂದು ಕೇವಲ ವೀರ್ ಸಾವರ್ಕರ್ ಅವ್ರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು. ವೀರ್ ಸಾವರ್ಕರ್ ಅವರನ್ನು ತುಂಬ ಅಂದರೆ ತುಂಬ ಕೆಳಮಟ್ಟದಲ್ಲಿ ಮಾತನಾಡುವಂತಹ ಮಾತುಗಳನ್ನು ಆಡಿದ್ರು. ಇವೆಲ್ಲವೂ ಕೂಡ ನಮಗೆ ಕಾಸ್ಟ್ಲಿ ಆಯಿತು. ನಾವು ಎಲೆಕ್ಷನ್ ಆದ ಮೇಲೆ ನಾವು ಮಾಡಿರುವಂತಹ ರಿವ್ಯೂ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ವೋಟ್ ಚೋರಿ, ಇ ವಿ ಎಮ್ ಹಗರಣ, ಇ ವಿ ಎಮ್ ಹ್ಯಾಕ್ ಇದ್ಯಾವುದೂ ಆಗಿಲ್ಲ. ಇದು ಕಂಪ್ಲೀಟಾಗಿ ನಮ್ಮ ವೈಫಲ್ಯ ಅಂತ ಸ್ವತಃ ಮುಂಬೈನ ಅಂದರೆ ಸ್ವತಃ ಮಹಾರಾಷ್ಟ್ರದ ಕಾಂಗ್ರೆಸ್ ಜೊತೆಗಿನ ರಾಜಕಾರಣಿಗಳೇ ಹೇಳ್ಕೊಂಡ್ರು. ಇಷ್ಟೆಲ್ಲ ನೋಡಿದ ಮೇಲೆ ಈಗ ಮಮತಾ ಬ್ಯಾನರ್ಜಿ ಅವರು ನಮಗೆ ಕಾಂಗ್ರೆಸ್ ಸಹವಾಸವೇ ಬೇಡ, ನಾವು ಸಪರೇಟಾಗಿಯೇ ಎಲೆಕ್ಷನ್ನ ಎದುರಿಸ್ತೀವಿ, ಅವರು ಏನಾದರೂ ನಮ್ಮ ಜೊತೆಗೆ ಬಂದು ನಾವು ಇಲ್ಲಿ ಅವರ ಜೊತೆಗೆ ಇದ್ದೀವಿ ಅಂತ ಗೊತ್ತಾಗಿ ಮತ್ತೆ ಅದು ಬಿ ಜೆ ಪಿಗೆ ಪ್ಲಸ್ ಪಾಯಿಂಟ್ ಆಗೋದು ನಮಗೆ ಇಷ್ಟ ಇಲ್ಲ ಅಂತ ಈಗ ಮಮತಾ ಬ್ಯಾನರ್ಜಿ ಡಿಸೈಡ್ ಮಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಈ ನಿರ್ಧಾರಕ್ಕೆ ಈಗ I N D I A ಒಕ್ಕೂಟ ಒಂದು ನಿರ್ಧಾರಕ್ಕೆ ಬಂದಿದೆ. ಇವರದ್ದೇ ಆದಂತಹ ಹೊಸದಾಗಿರುವಂತಹ ಒಂದು ಮೈತ್ರಿಕೂಟವನ್ನು ರಚನೆ ಮಾಡೋದಕ್ಕೆ ಮುಂದಾಗಿದೆ. ಆ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ ಇರೋದಿಲ್ಲ. ಆ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ಸನ್ನು ಬಿಟ್ಟು ಉಳಿದ ಎಲ್ಲ ಪಕ್ಷಗಳ ಜೊತೆಗೆ ಮೈತ್ರಿಕೂಟ ಮಾಡೋದಕ್ಕೆ ಈಗ ಎಲ್ಲ ಪಕ್ಷದ ನಾಯಕರು ನಿರ್ಧಾರ ಮಾಡಿದ್ದಾರೆ. ಎಲ್ಲ ಪಕ್ಷದ ನಾಯಕರು ಮಮತಾ ಬ್ಯಾನರ್ಜಿ ಅವರಿಗೆ ಕೈ ಜೋಡಿಸೋದಕ್ಕೆ ಮುಂದಾಗಿದ್ದಾರೆ. ಇದರಿಂದಾಗಿ ಈಗ ದೇಶದಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿದೆ. ಕಾಂಗ್ರೆಸ್ಗೆ ಯಾವುದೇ ಪಕ್ಷಗಳು ಸಪೋರ್ಟ್ ಕೊಡ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಈಗ ಬಿ ಜೆ ಪಿಗರು ಮುಗಿಬೀಳ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ನಲ್ಲಿ ಒಬ್ಬ ಸಮರ್ಥ ನಾಯಕ ಇಲ್ಲ ಅನ್ನೋದನ್ನು ಕೂಡ ಈಗ ಮುಗಿಬೀಳ್ತಾ ಇದ್ದಾರೆ ಬಿ ಜೆ ಪಿಯವರು. ಯಾಕೆಂದರೆ ಬಿಹಾರದಲ್ಲಿ ಬಹಳಷ್ಟು ಹಠ ಮಾಡಿ, ಬಹಳಷ್ಟು ಹಗ್ಗ ಜಗ್ಗಾಟಗಳನ್ನು ಮಾಡಿ ಅಷ್ಟು ಸೀಟ್ಗಳನ್ನು ಗೆದ್ ಪಡೆದುಕೊಂಡು, ಅಷ್ಟು ಸ್ಥಾನವನ್ನು ಪಡೆದುಕೊಂಡು ಎಲ್ಲೆಲ್ಲಿ ಆರ್ ಜೆ ಡಿ ಗೆಲ್ಲಬೇಕಾಗಿತ್ತಲ್ಲ ಅಂತಹ ಕೆಲ ಸ್ಥಾನಗಳನ್ನು ಕಾಂಗ್ರೆಸ್ಗೆ ಬಿಟ್ಟುಕೊಡಬೇಕಾದಂತಹ ಪರಿಸ್ಥಿತಿ ತೇಜಸ್ವಿ ಯಾದವ್ ಅವರಿಗೆ ಬಂತು. ಆದರೆ ಅಲ್ಲಿ ರಿಸಲ್ಟ್ ಏನಾಯಿತು? ಅಲ್ಲಿ ಎಲ್ಲವೂ ಕೂಡ ಬಿ ಜೆ ಪಿ ಗೆಲ್ತು. ಕೇವಲ ಆರು ಸೀಟ್ಗಳನ್ನು ಮಾತ್ರ ಕಾಂಗ್ರೆಸ್ ಗೆದ್ದಿದೆ. ಹಾಗಾಗಿ ನಾವು ಕಾಂಗ್ರೆಸ್ ಜೊತೆಗೆ ಸಖ್ಯ ಬೇಡ ಅಂತ ಮಮತಾ ಬ್ಯಾನರ್ಜಿ ನಿರ್ಧಾರ ಮಾಡಿದ್ದಾರೆ. ಅದರ ಜೊತೆಗೆ ತಮಿಳುನಾಡಿನಲ್ಲೂ ಕೂಡ ಸ್ಟಾಲಿನ್ ಅವರು ಕೂಡ ನಾವು ಕಾಂಗ್ರೆಸ್ ಜೊತೆಗೆ ಹೋಗೋದಿಲ್ಲ ಅನ್ನುವಂತಹ ನಿರ್ಧಾರಕ್ಕೂ ಕೂಡ ಬರೋದಾಗಿ ಒಂದಷ್ಟು ಮಾಹಿತಿಗಳು ಎಲ್ಲವೂ ಕೂಡ ಬರ್ತಾ ಇದೆ. ಈ ಮೂಲಕ ದೇಶದಲ್ಲಿ ಬಿ ಜೆ ಪಿ ಮತ್ತು ಎನ್ ಡಿ ಎಯನ್ನು ಎದುರಿಸಬೇಕಾಗಿದ್ದಂತಹ ದೊಡ್ಡ ರೀತಿಯಾಗಿರುವಂತಹ ಮೈತ್ರಿಕೂಟ ಇದ್ದಂತಹ I N D I A ಛಿದ್ರ ಆಗಿದೆ. ಛಿದ್ರ ಆಗಿದೆ ಅಂದರೆ I N D I A ಮೈತ್ರಿಕೂಟ ಈಗ ಹೊಸ ಹೆಸರಿನಲ್ಲಿ ಮತ್ತೊಂದು ಮೈತ್ರಿಕೂಟವನ್ನು ರಚನೆ ಮಾಡಿ ಕಾಂಗ್ರೆಸ್ಸನ್ನು ಅಲ್ಲಿಂದ ಹೊರಗಡೆ ಇಡೋದಕ್ಕೆ ನಿರ್ಧಾರ ಮಾಡಿರೋದಾಗಿ ಮಮತಾ ಬ್ಯಾನರ್ಜಿ ಅವರು ಈಗ ಯೋಚನೆ ಮಾಡ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಈ ನಿರ್ಧಾರದಿಂದಾಗಿ ಅವರ ಒಂದು ನಾಯಕತ್ವದಲ್ಲಿ ಹೊಸ ಮೈತ್ರಿಕೂಟ ರಚನೆಯಾದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇದು ಗೆಳೆಯರೆ, ಬಿಹಾರ ಎಲೆಕ್ಷನ್ ಆದ ಮೇಲೆ ರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಪ್ರಮುಖ ರಾಜಕೀಯ ಬೆಳವಣಿಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.